ಸತ್ತೋದರ್ ಮನೆಗ್ ನ್ಯಾಯ ಬೇಡ್ವಾ ಅಪೀಲ್ ಹದಿಮೂರನೇ ವರ್ಷ ಅಲ್ಲಿಗೆ ಹನ್ನೆರಡು ಹದಿನಾಲ್ಕು ವರ್ಷ ಆಗೋಯ್ತು ಸತ್ತೋದರ್ ಮನೆಗೆ ಯಾವಾಗ ನೀವು ನ್ಯಾಯ ಕೊಡೋದು ಬರೇ ನಿಮಗ್ ಮಾತ್ರ ಕಷ್ಟ ಇದೆ ಸತ್ತೋದರ್ ಮನೆಗ್ ಕಷ್ಟ ಇಲ್ವಾ ಅಂತ ಕತೆಗಳೆಲ್ಲ ಕೇಳಲ್ಲ ಮೊದ್ಲು ಕೊಟ್ಟಾಯ್ತು ಅವ್ನ್ ಮೋಸ ಮಾಡಾಯ್ತು ಇನ್ನೊಬ್ರು ಶ್ಯೂರಿಟಿ ಕರ್ಕೊಂಬನ್ ಇವತ್ತೇ ಕೊಡ್ತೀನಿ ಅಂದ್ರೆ ಮಧ್ಯಾಹ್ನ ಇಟ್ಕೋತೀನಿ ಇಲ್ದೇ ನಾಳೆ ಅವ್ರ ಅಣ್ಣನಾರು ಇದ್ರು ಅಷ್ಟೇ ತಮ್ಮ ಆದ್ರೂ ಅಷ್ಟೇ ಅಂತ ಅಯೋಗ್ಯನ್ ಯಾಕೆ ಮಾಡಿದ್ರು ಒಬ್ಬನ ಸಾಯಿಸಿದಾರೆ ಅವ್ರಿಗೆ ಬೇಡವಾ ಮಿಸ್ಟರ್ ಆರಾಧ್ಯ ಪ್ಲೀಸ್ ಹ್ಯಾವ್ ಸಮ್ ಸೆನ್ಸ್ ಇಲ್ಲಾಂದ್ರೆ ಐ ವಜಾ ಮಾಡ್ತೀನಿ ಯು ಆರ್ಗ್ಯೂ ಆನ್ ಮೆರಿಟ್ಸ್ ಅವರು ಓಡೋಗಿದ್ದಾರೆ ಎರಡ್ ಸಾವಿರದ ಹದಿನೈದನೇ ಇಸ್ವಿದು ರಿವಿಶನ್ ಪಿಟೀಷನ್ನು ಇಟ್ ಈಸ್ ನೈನ್ ಇಯರ್ಸ್ ಇನ್ ದಿಸ್ ಕೋರ್ಟ್ ನೋ ಪ್ಲೀಸ್ ನೈನ್ ಇಯರ್ಸ್ ಇನ್ ದಿಸ್ ಕೋರ್ಟ್ ವಾಟ್ ಈಸ್ ದೇರ್ ಟು ಬಿ ರಿವ್ಯೂಡ್ ಪ್ಲೀಸ್ ಟೂ ಕೋರ್ಟ್ಸ್ ಟೆಲ್ಮಿಟ್ಸ್ ಓನ್ಲಿ ಕ್ವಶನ್ ಆಫ್ ಸೆಂಟೆನ್ಸ್ ನಿಮ್ಮ ನಿಮ್ಮ ಅಕ್ಯೂಸ್ ಆಕ್ಸಿಡೆಂಟ್ ಕೂಡ ಡಿನೇ ಮಾಡ್ತಾನೆ ಸ್ಟೇಟ್ಮೆಂಟ್ ಅಲ್ಲಿ ಇಂಥವನಿಗೆ ನಾವೇನು ಕೊಡಕ್ಕಾಗುತ್ತೆ ಒಬ್ಬರು ಸತ್ತು ಹೋಗಿದ್ದಾರೆ ಜವಾಬ್ದಾರಿ ಇಲ್ಲ ಆಕ್ಸಿಡೆಂಟೇ ನಡೆದಿಲ್ಲ ಗೊತ್ತಿಲ್ಲ ಕೊಡೋದು ಆಯ್ತು ಇವ್ರೆ ಅವ್ರು ಸತ್ ಹೋದ್ರು ಏನೋ ಮಾಡಿದ್ರು ಇಲ್ಲ ಅಂತ ಹೇಳಿದ್ರು ಇನ್ಯಾರೋ ಕೇಳಿದ್ರು ವಕಾಲತ್ ಹಾಕ್ಬೇಕು ಅಂತ ಹೇಳಿದ್ರು ಹಳೆ ಕತೆ ಹೇಳು ಉಪಯೋಗ ಇಲ್ಲ ಇವಾಗ ಅವ್ರಿಗೆ ನಾಳೆ ದಿನ ಇನ್ನೊಬ್ಬರನ್ನ ನಾಗ ಸಾಲ್ವೆಂಟ್ ಅಂತ ಬರೀಬೇಕು ಅಂತಿದ್ದೇ ಬಿಟ್ಟಿದ್ದೀನಿ ಯಾಕೆಂದ್ರೆ ಸಾಲ್ವೆನ್ಸಿ ಸರ್ಟಿಫಿಕೇಟ್ ಅಂತಂದ್ರೆ ತಿರ್ಗಾ ಇನ್ನೊಂದಷ್ಟು ಖರ್ಚಾಗುತ್ತೆ ನಿಮ್ಗೆ ದಟ್ಸ್ ವೈ ಐ ಆಮ್ ಆಲ್ಸೋ ನಾಟ್ ರೈಟಿಂಗ್ ಸಾಲ್ವೆಂಟ್ ಇಲ್ದೇ ಸಾಲ್ವೆನ್ಸಿ ಸರ್ಟಿಫಿಕೇಟ್ ತಗೊಂಬ ತಹಶೀಲ್ದಾರ್ ಆಫೀಸ್ ಕಳಿಸಬೇಕು ಇನ್ನು ಹತ್ತು ದಿನ ಆಗುತ್ತೆ ಅದಕ್ಕೆ ಸುಮ್ಮನೆ ಬಿಡ್ಬೇಕು ಅದೆಲ್ಲ ನಾನು ಕೋರ್ಟ್ ಇಸ್ ಇದೇನು ಹೊಸದಾಗಿ ಮಾಡ್ತಿದ್ದೀವಿ ನಾವು ಮತ್ತೆ ತಗೊಂಬಂದ್ ಕೊಡಿ ಆಫ್ಟರ್ನೂನ್ ಕೊಡಿ ಮಧ್ಯಾಹ್ನ ಕೊಡಿ ನಮ್ದೇನು ಅಭ್ಯಂತರ ಇಲ್ಲ ಕೊಟ್ರೆ ಆರ್ಡರ್ ಬರೀತೀನಿ ಅಮ್ಮ ಕ್ರಿಮಿನಲ್ ಕೇಸು ಅದರಲ್ಲಿ ಹಾಕೋದು ನಡೆಯುತ್ತೆ ನೀವು ಅದನ್ನ ಮನಸ್ಸಿನಲ್ಲಿ ತಿಳ್ಕೊಂಬಿಡಿ ಅವನು ಕಸ್ಟಡಿಯಲ್ಲಿ ಇದ್ದಾನೆ ಅಲ್ಲಿ ಇವ್ರು ಹೋಗ್ಬಿಟ್ಟು ಜೈಲಲ್ಲಿ ಅವನತ್ರ ಅಫಿಡವಿಟ್ ಮಾಡಿಸ್ಕೊಂಡ್ ಬರ್ಬೇಕು ಅಂದ್ರೆ ಎಲ್ಲಾಗುತ್ತೆ ಒಬ್ರು ನೋಟಿನ ಇಟ್ಕೊಂಡೋಗ್ಬೇಕು ಅರ್ಥ ಆಯ್ತಲ್ಲ ಅಲ್ಲ ಬಿಡಿ ಆದಷ್ಟು ಮಟ್ಟಿಗೆ ಎಲ್ಲೆಲ್ಲಿ ಈ ತರ ತೊಂದರೆಗಳಿರುತ್ತೆ ಅಲ್ಲಿ ನಾವು ಅವ್ರ ಪರವಾಗಿರೋಣ ಆದರೆ ಅವ್ರು ಮಾಡಿದ ಕುಕೃತ್ಯಕ್ಕೆ ನಾವೆಲ್ಲ ಏನು ಮಾಡೋಕ್ಕಾಗಲ್ಲ ಗೊತ್ತಾಯ್ತಲ್ಲ ಕ್ರಿಮಿನಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಅಲೋಸ್ ದಿ ಅಡ್ವೊಕೇಟ್ ಟು ಫೈಲ್ ಎ ಮೆಮ್ ಆಫ್ ಅಪರನ್ಸ್ ಆ್ಯಂಡ್ ಮೆಮ್ ಆಫ್ ಫ್ಯಾಕ್ಟ್ಸ್ ಯಾಕೆಂದ್ರೆ ಅವ್ನು ಕಷ್ಟದಲ್ಲಿ ಇರ್ತಾನೆ ಅಫಿಡೆವಿಟ್ ಎಲ್ಲ ಕಷ್ಟ ಆಗುತ್ತೆ ಯಾಕೆ ಓಡೋದ ಅಂತಂದ್ರೆ ಓಡೋದ ಅದಕ್ಕೋಸ್ಕರ ಇಪ್ಪತ್ತೈದು ಸಾವಿರ ರೂಪಾಯಿ ಕಾಕ್ತಾ ಇದ್ದಾನೀಗೆ ಗೊತ್ತಾಯ್ತಲ್ಲ ಇದು ನಮ್ಮವ್ರದ್ದು ತಪ್ಪಿದೆ ಹದಿನೈದನೇ ಇಸ್ವಿಯಿಂದ ಇಲ್ಲಿ ತನಕ ಈರಿಂಗ್ ಆಗ್ತದೇ ಇಟ್ಟು ನಮ್ಮ ತಪ್ಪು ವಾಟ್ ಇ ದೇರ್ ಟು ಬಿ ಡಿಸೈಡೆಡ್ ಒಬ್ರು ಸತ್ತೋಗಿದ್ದಾರೆ ಅವನು ಆಕ್ಸಿಡೆಂಟ್ ಇನ್ನೇ ಮಾಡ್ತಾನೆ ಕ್ವಶನ್ ಆಫ್ ಸೆಂಟೆನ್ಸ್ ಲೆಟ್ ಅಸ್ ಅಯಿಯರ್ ಅಂಡ್ ಡಿಸ್ಪೋಸ್ ಆಫ್ ಆನ್ ಮೆರಿಟ್ಸ್ ಅಂಡರ್ಸ್ಟ್ಯಾಂಡ್ ರೆಡಿ ಟು ದಿ ಮ್ಯಾಟರ್ ನೋಡಿ ಬೆಳಗ್ಗೆ ಹೊತ್ತು ಹನ್ನೆರಡು ಜನ ಪಾಪ ಮೆಮೊ ಕೊಡಕ್ ಬರ್ತಾರೆ ನಾವು ತಯಾರಾಗಿದ್ದೀವಿ ನಮ್ ತಗೊಳ್ಳಿ ಸರ್ ಅಂತ ನಾವ್ ಇಲ್ಲ ಕ್ಯೂನಲ್ ಬನ್ನಿ ಅಂತ ಹೇಳ್ತಾ ಇದೀವಿ ಹಂಗ ಹೇಳದ್ರೆ ಇದು ಯಾವುದೋ ವರ್ಕ್ಔಟ್ ಆಗೋದಿಲ್ಲ ಫಾರ್ ದಿ ಸಿಂಪಲ್ ರೀಸನ್ ದೋಸ್ ಆರ್ ಇಂಟ್ರೆಸ್ಟೆಡ್ ಇನ್ ಆಫ್ ದಿ ಮ್ಯಾಟರ್ ಅವ್ರ ಹಿಂದಿಂದೇ ಸರ್ಕೋತಾ ಇದಾರೆ ಹಿಂದೆ ಸರ್ಕೋತಾ ಇದಾರೆ ಬಿಕಾಸ್ ದೇರ್ ಎಂಜಾಯ್ ಅವ್ರು ಬಂದು ನೋಡಿ ಸೆವೆಂಟೀನಿಂದ ಅಡ್ಮಿಷನ್ಗೆ ಪೋಸ್ಟ್ ಆಗಿಲ್ಲ ಸಿಕ್ಸ್ ಮಂತ್ಸ್ ಕೆಳಗಡೆ ಬಂತು ಅಂತ ಆರ್ ಹ್ಯಾವಿಂಗ್ ದಿ ಟ್ವೆಂಟಿ ಫೋರ್ ವಾಟ್ ಶುಡ್ ಹ್ಯಾಪನ್ ಶುಡ್ಸನ್ ಹೂ ಸ್ಟೇಯಿಂಗ್ ದೇರ್ ಬಂದಿದೆ ಅಲ್ಲ ಟ್ವೆಂಟಿ ಫೈವ್ ತೌಸಂಡ್ ಬೈ ಆಫ್ ಅಂತ ಬಂದಿದೆ ಅಮ್ಮ ಯಾಕೆ ಎಲ್ಲ ಬಂದಿದೆ ನಮ್ಗೆ ಗೊತ್ತಿದೆ ನಾನು ಆರ್ಡರ್ ಬರೆದಿರ್ತೀನಿ ಬಿಡಿ ಡೋಂಟ್ ವರಿ ಸೊ ಇವೆಲ್ಲ ಹಿಂದೆ ಸರ್ಕೊಳ್ಳೋ ಪ್ರಶ್ನೆ ಇಲ್ಲ ಏನಿದ್ದು ತೀರ್ಮಾನ ಆಗ್ಬೇಕು ಹದಿನೈದನೇ ಇಸ್ವಿಯಿಂದ ನೀವ್ ಇಲ್ಲಿ ತನಕ ಕೇಸ್ ಇಟ್ಟಿದ್ದೀರಿ ಅಂದ್ರೆ ಸತ್ತೋದರ ಮನೆಗೆ ನ್ಯಾಯ ಬೇಡ್ವಾ ಅಪೀಲ್ ಹದ್ಮೂರನೇ ವರ್ಷ ಅಲ್ಲಿಗೆ ಹನ್ನೆರಡು ಹದಿನಾಲ್ಕು ವರ್ಷ ಆಗೋಯ್ತು ಸತ್ತೋದರ್ ಮನೆಗೆ ಯಾವಾಗ ನೀವು ನ್ಯಾಯ ಕೊಡೋದು ಬರೇ ನಿಮಗ್ ಮಾತ್ರ ಕಷ್ಟ ಇದೆ ಸತೋದರ ಮನೆ ಕಷ್ಟ ಇಲ್ವಾ ಕೋರ್ಟ್ ಈ ಸ್ಟ್ರಿಕ್ಟ್ ಬಿಕಾಸ್ ವಾರಂಟ್ ಕೊಟ್ಟು ಒಳಗಡೆ ಬಂದಿದ್ದವ್ರಿಗೆ ಪಾಠ ಈಗ ಅವ್ರು ಇನ್ನೊಬ್ರು ಹೇಳಿದ್ರು ನೋಡೋರು ಅದೇ ತರನೇ ಟೂ ತೌಸಂಡ್ ಸೆವೆಂಟೀನ್ ಇಂದ ಟಕಾಯಿಸ್ತಾ ಇದ್ದಾನೆ ಅವ್ನು ಕೋರ್ಟ್ಗೆ ಬರ್ದನ್ನೆ ನೆನ್ನೆ ಹೇಳಿದ್ರು ನಾಳೆ ಬೆಳಗ್ಗೆ ಕೋರ್ಟ್ ನಲ್ಲಿ ಇರ್ತಾರೆ ಅಂತ ದಿ ಆರ್ ಎಂಜಾಯಿಂಗ್ ದಿ ಸಸ್ಪೆನ್ಷನ್ ಅಷ್ಟೇ ಸೆಂಟೆನ್ಸ್ ಸಸ್ಪೆಂಡ್ ಆಯಿತು ಆಮೇಲೆ ಅವ್ನು ಯಾರೋ ನೀವ್ ಯಾರೋ ತಿರ್ಗಾ ಫೋನ್ ಮಾಡಿ ನಿಮ್ಮ ಫೋನೇ ತೆಗಿಯಲ್ಲ ಅವ್ರು ಹೇಳಿದ್ರು ಅದೇ ನೆನೆ ಫೋನ್ ಮಾಡ್ರೆ ಫೋನ್ ತೆಗಿತಿಲ್ಲ ಸ್ವಾಮಿ ಅಲ್ಲಿಗೆ ಎಂತ ದುರಹಂಕಾರ ಇರಬೇಕು ಅವ್ನಿಗೆ ಈಗ ಎನ್ ಬಿ ಡಬ್ಲ್ಯೂ ಕೊಟ್ಟಿದ್ದೀವಲ್ಲ ಎಲ್ಲ ಫೋನು ತಾನಾಗಿಯೇ ಸರಿ ಹೋಗುತ್ತೆ ಇಲ್ಲಿ ಬರ್ತಾರೆ ಎರಡು ದಿನ ಒಳಗಡೆ ಇರ್ತಾರೆ ಅವಾಗ ನೋಡಿ ಅರ್ಜೆನ್ಸಿ ಬರುತ್ತೆ ಇನ್ನೂ ಒಂದು ಮ್ಯಾಟ್ರ್ ಇದೆ ಶ್ರೀಮತಿ ಶ್ರೀಮತಿಯವ್ರೆ ಬಂದು ನಿಂತ್ಕೊಂಡು ಅಳ್ತಾ ಇದ್ರು ಹಿಂಗೆ ಆಗೋಗಿದೆ ಅವ್ರು ಶ್ರೀಮತಿಯವ್ರು ಬಂದು ಇಲ್ಲಿ ಅಳ್ತಾ ಇದ್ರು ಗಂಡ ಇದ್ದಾರೆ ಹೇಳ್ಬೇಕಾಗಿತ್ತು ಮೊದಲು ಅದು ರಿವಿಷನ್ ಬಂದ್ಮೇಲೆ ಎಂಟೆಂಟು ವರ್ಷ ಒಂಬತ್ತೊಂಬತ್ತು ವರ್ಷ ಆದ್ಮೇಲೆ ನೀವು ಈ ತರ ಮಾಡಿದ್ರೆ ಹೇಗಾಗುತ್ತೆ ಯು ಗೆಟ್ ರೆಡಿ ಗೆಟ್ ರೆಡಿ ಅಂಡ್ ಯು ಕ್ಯಾನ್ ಬಿ ರೆಸ್ಟ್ ಅ ಮ್ಯಾಟರ್ ವಿಲ್ ಬಿ ಡಿಸ್ಪೋಸ್ ಆಫ್ ನೆಕ್ಸ್ಟ್ ವೀಕ್ ಆನ್ ಮೆರಿಟ್ಸ್ ನೋ ಕ್ವಶನ್ ಆಫ್ ವೇಸ್ಟಿಂಗ್ ಟೈಮ್ ఈ హిందే కలబుర్గీలి ఫైన్ ఫైన్ సస్పెండ్ మ్యాటర్ వస్ న్ అప్ హైకోర్ట్ అండ్ అల్ ఆగ సు సుప్రీం కోర్ట్ నవ్వు రీసెంట్లీజ్ ఆఫ్టర్స్ దాస్ ది ఆర్డర్ ఇన్ కల్బుర్గీ సుప్రీం కోర్ట్ స్టేట్ ಅಷ್ಟೇನಿಲ್ಲ ಇಲ್ಲೇ ನೋಶನ್ಸ್ ಮಾಡಕ್ಕೆ ಬರಲ್ಲ ಕೊಟ್ಬೇಕವ್ ಏನ್ ಕೆಲಸ ಮಾಡ್ತಾರೆ ಹೇಳಿ ಆಕ್ಟಿವಿಟೀಸ್ ಲೈಸನಿಂಗ್ ಆಫೀಸರ್ ಅಂತ ಮತ್ತೆ ಚೆನ್ನಾಗಿರ್ತಾರೆ ಏನ್ ಇಲ್ಲ ಈಗ ಏನಿಲ್ಲ ಅದಕ್ಕೆ ಇಂತ ಅಲ್ಕ ಕೆಲಸ ಮಾಡ್ರಿ ಇನ್ನೇನ್ ಸರಿ ವಾಟ್ ಆರ್ ದಿ ಪ್ರೆಡಿಕೇಟ್ ಅದನ್ನ

Directorate. Poster. para. Heard on IA 1 of 2024. Poster. Same is filed seeking suspension of the sentence passed in special case number 132 of 2015 on the file of special judge and uh, spe special judge yeah, CCH yeah, 82 ఫార్టీ ఏంటి అక్యూస్ అక్యూస్ కనెక్టెడ్ ఫార్నిషల్ అండర్ సెక్షన్ four of the prevention of money laundering act three and four of the prevention of money laundering act and order to pay fine of rupees 5 lakhs and order to undergo rigorous imprisonment for a period of 5 years with a default sentence of simple imprisonment for 2 years Pusta, next para since the appellant is having the right to file an appeal comma and appeal needs to be considered on merits comma i one of 2024 is allowed on the following conditions first next appellant shall pay the entire fine amount of rupees 5 lakhs within a period of 4 weeks from today 6 weeks, Six weeks from today ಫೈನ್ ಕೊಡೋ ತನಕ ರಿಲೀಸ್ ಇಲ್ಲ ಅದನ್ನ ಬರೀತೀನಿ ಅವಾಗ ಫೋರ್ ಅಂತೀರ ಟೂ ಅಂತಿರ ನೋಡಿ ನಿಮಗ್ ಬಿಟ್ಟಿದೆ ಸಿಕ್ಸ್ ವೀಕ್ಸ್ ಆಲ್ ರೈಟ್ ಸಿಕ್ಸ್ ವೀಕ್ಸ್ ಬರ್ದಿರ್ತೀನಿ ಬಿಫೋರ್ ದಟ್ ಮತ್ತೆ ಅದಕ್ಕೆ ನೀವ್ ಹೇಳ್ಬೇಕು ಅಲ್ಲಿ ತನಕ ಕೊಡಲ್ಲ ಅಂತ ಎರಡು ಅಪಲೆಂಟ್ ಶಾಲ್ ಎಕ್ಸಿಕ್ಯೂಟ್ ಎ ಬಾಂಡ್ ಇನ್ ಸಮ್ ರುಪೀಸ್ ಟೂ ಲ್ಯಾಕ್ಸ್ ವಿತ್ ಟೂ ಶ್ಯೂರಿಟೀಸ್ ಟು ದಿ ಸ್ಯಾಟಿಸ್ಫ್ಯಾಕ್ಷನ್ ಆಫ್ ದಿ ಟ್ರಯಲ್ ಜಡ್ಜ್ i uh, uh, thought two lakhs with two sureties for to the satisfaction of the his appearance before this court or before the trial court as and when directed next para 436 then conviction itala Bidi. next to uh, it is made clear that after the deposit of the fine amount comma release order shall be issued by the trial judge please post next para uh, next to call for trial court records मॅट्र एक्वयर्स रिकनसिडरेशन अली हिंग बरेरी अद्याप मॅट्र एक्वयर्स रिकनसिडरेशन हेन अडमिट कॉल फार ट्रयल रेकास्ट प्लीज